ಓಂ ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೇ. Karnataka TVಯ ಸಮಸ್ತ ವೀಕ್ಷಕರು ಕೂಡ ಆಷಾಢ ಮಾಸದ ಶುಭಾಶಯಗಳು. ಎಲ್ಲರಿಗೂ ಕೂಡ ಲಕ್ಷ್ಮೀ ದೇವಿಯ ಅನುಗ್ರಹ ಇರಲಿ, ದಾರಿದ್ರ್ಯಗಳ ನಿವಾರಣೆ ಆಗಲಿ, ಒಳ್ಳೆಯದಾಗಲಿ. ಈ ದಿನ ಈ ಸಂಚಿಕೆಯಲ್ಲಿ ನಾವು ಆಷಾಢ ಮಾಸದ ವಿಶೇಷತೆ ಏನು, ಅದರ ಮಹತ್ವ ಏನು, ಜೊತೆಗೆ ನಾವು ಆಷಾಢ ಮಾಸದಲ್ಲಿ ಏನನ್ನು ಆಚರಣೆ ಮಾಡಬೇಕು, ಏನನ್ನು ಆಚರಣೆ ಮಾಡಬಾರ್ದು, ಹಾಗಾಗಿ ಏನು ಅನುಷ್ಠಾನವನ್ನು ಮಾಡಿದ್ರೆ ಆಷಾಢ ಮಾಸದಲ್ಲಿ ಒಳಿತುಂಟಾಗುತ್ತೆ, ಹಾಗಾಗಿ ಆಷಾಢದ ಮಾಸದ ವಿಶೇಷನ ತಿಳ್ಕೊಳ್ಳೋಣ. ನೋಡಿ, ಚಂದ್ರನು ಪೂರ್ವಾಷಾಢ ನಕ್ಷತ್ರದಲ್ಲಿ ಬಂದು ಪ್ರವೇಶ ಆದಾಗ ಪೂರ್ವಾಷಾಢ ನಕ್ಷತ್ರದಿಂದ ಆಷಾಢ ಮಾಸ ಆರಂಭ ಆಗುತ್ತೆ. ಕೆಲವರಿಗೆ ಕೆಲವು ದ್ವಂದ್ವಗಳು, ಕೆಲವು ಇರ್ತಕ್ಕಂಥ ಏನು ಡೌಟ್ಸ್ ಏನಿದೆ, ಸಂದೇಹ ಇರ್ತಕ್ಕಂಥ ಏನೇನು ಇರ್ತವೆ, ಆ ಇರ್ತಕ್ಕಂಥ ಎಲ್ಲ ಅನುಮಾನಗಳನ್ನು, ದ್ವಂದ್ವಗಳನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೋಸ್ಕರ ನಾವು ಯಾವುದೇ ಆಚರಣೆ ಮಾಡಿದ್ರೆ ಆ ಆಚರಣೆ ಮಹತ್ವ ಮತ್ತು ಆ ಆಚರಣೆ ಬಗ್ಗೆ ತಿಳ್ಕೊಂಡು ನಾವು ಮಾಡಿದ್ರೆ ಅದಕ್ಕೆ ಉತ್ತಮ ಅಂತ ಫಲ ಸಿಗ್ತಕ್ಕಂಥದ್ದಾಗತ್ತೆ. ಹಾಗಾಗಿ ಈ ಆಷಾಢ ಮಾಸ ಅಂದ ತಕ್ಷಣ ಎಲ್ರಿಗೂ ಮನಸ್ಸಲ್ಲಿ ಬರ್ತಕ್ಕಂಥದ್ದೇನಂತಂದರೆ, ಅಯ್ಯೋ ಯಾವ ಕಾರ್ಯವನ್ನು ಮಾಡಬೇಕು, ಯಾವ ಕಾರ್ಯ ಮಾಡೋ, ಶುಭ ಕಾರ್ಯಗಳು ಮಾಡಬೇಕೋ ಬೇಡವೋ, ಏನನ್ನು ಮಾಡಿದ್ರೆ ಉತ್ತಮ, ಇಂಥದನ್ನು ಮಾಡಬಾರ್ದು, ಇಂಥದ್ದನ್ನು ಮಾಡಬೇಕಂತಕ್ಕಂಥದ್ದು ದ್ವಂದ್ವ ಜಾಸ್ತಿ ಇರುತ್ತೆ. ಹಾಗಾಗಿ ನೋಡಿ, ಈ ಪೂರ್ವಾಷಾಢ ನಕ್ಷತ್ರದಿಂದ ಶುಕ್ರನ ನಕ್ಷತ್ರದಿಂದ ಆರಂಭವಾಗುತ್ತೆ ಆಷಾಢ ಮಾಸ. ಪ್ರತಿ ಮಾಸವೂ ಕೂಡ ಒಂದೊಂದು ನಕ್ಷತ್ರದಿಂದ ಆರಂಭ ಆಗುತ್ತೆ. ಹಾಗೆಯೇ ಈ ವಿಶೇಷ ಏನಪ್ಪ ಆಷಾಢ ವಿಶೇಷ ಅಂದರೆ, ನೋಡಿ, ಉತ್ತರಾಯಣ ಪುಣ್ಯಕಾಲ ಮುಗಿದು ಮುಂದಿನ ತಿಂಗಳಲ್ಲಿ ದಕ್ಷಿಣಾಯಣ ಆರಂಭ ಆಗುತ್ತೆ. ಸಾಧಾರಣವಾಗಿ ಹಿಂದಿನ ಕಾಲದಲ್ಲೆಲ್ಲ ನೋಡಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಿ ಶುಭ ಕಾರ್ಯಗಳನ್ನು ಮಾಡಿ ಮುಗಿಸ್ತಾ ಇದ್ದರು. ನಂತರ ಜುಲೈ ಕಳೆದ ನಂತರ ಏನು ಮಾಡ್ತಾಯಿದ್ರು, ದಕ್ಷಿಣಾಯನದಲ್ಲಿ ಶುಭ ಕಾರ್ಯಗಳನ್ನು ಮಾಡ್ತಾ ಇರಲಿಲ್ಲ. ನಮ್ಮ ಧರ್ಮ ಸಿಂಧುವಿನಲ್ಲಿ, ನಿರ್ಣಯ ಸಿಂಧುವಿನಲ್ಲಿ, ಧರ್ಮಶಾಸ್ತ್ರಗಳಲ್ಲಿ ಏನು ಹೇಳುತ್ತೆ ಅಂತಂದರೆ, ನಾವು ಜುಲೈ ಕಳೆದ ನಂತರ ಏನಾಗುತ್ತೆ ಅಂದರೆ ಮಳೆಗಾಲ ಆರಂಭ ಆಗುತ್ತೆ. ತುಂಬ ಪ್ರಕೃತಿ ಅಂತಕ್ಕಂಥದ್ದು ವಿಶೇಷವಾಗಿ ಮಳೆಗಾಲದಿಂದ ಕೂಡಿರುತ್ತೆ. ಆ ಕಾರಣದಿಂದ ಮೊದಲನೇ ವಿಷಯ ಆಷಾಢ ಅಂದರೆ ಅರ್ಥ ಏನು ಅಂತ ತಿಳ್ಕೊಬೇಕು ನಾವು. ಮೊದಲನೇದಾಗಿ ಎಲ್ರಿಗೂ ಬಂದಿರತಕ್ಕಂಥ ಸಮಸ್ಯೆ ಏನು, ಈ ತಿಂಗಳಲ್ಲಿ ವಾಮನ ಪೂಜೆಯನ್ನು ಮಾಡ್ತಾರೆ, ವಿಷ್ಣುವಿನ ಪೂಜೆಯನ್ನು ಮಾಡ್ತಾನೆ. ಹಾಗೆ ವಿಷ್ಣುವು ಶಯನ ಅಂದರೆ ಮಲಗಕ್ಕೆ ಹೋಗ್ತಕ್ಕಂಥ ತಿಂಗಳನ್ನು ಆಷಾಢ ಅಂತ ಕರೀತಾರೆ. ಅಂದರೆ ಈಗ ದೇವತೆಗಳಿಗೆ ರಾತ್ರಿ ಆಗ್ತಕ್ಕಂಥ ಕಾಲ. ಎರಡನೇದಾಗಿ ಗುರುಗಳೇ ಹೇಳ್ತಾರೆ, ಅತ್ತೆ ಸೊಸೆ ಒಂದೇ ಹೊಸ್ಲಲ್ಲಿ ಓಡಾಡಬಾರ್ದು ಅಂತಾರೆ ಆಷಾಢ ಮಾಸದಲ್ಲಿ. ಯಾಕೆ ಕಾರಣ, ಏನು ಕಾರಣ? ಯಾಕಂದರೆ ನಾವು ಯಾವುದನ್ನು ಪ್ರಶ್ನೆ ಮಾಡದೆ ನಾವು ಅದನ್ನು ಒಪ್ಕೊಳ್ಳಿಕ್ಕಾಗಲ್ಲ.
ನೋಡಿ, ಈ ತಿಂಗಳಲ್ಲಿ ಯಾರು ಹೊಸದಾಗಿ ಮದುವೆ ಆಗಿರ್ತಾರೆ ಅದು ಒಂದೇ ಹೊಸ್ತಿಲಲ್ಲಿ ಓಡಾಡಬಾರ್ದು ಅಂತಲ್ಲ. ನೋಡಿ, ಈ ತಿಂಗಳಲ್ಲಿ ಆಗುತ್ತೆ ಮಳೆಗಾಲ ಜಾಸ್ತಿ. ಈ ಸಂದರ್ಭದಲ್ಲಿ ಏನಾದರೂ ಗರ್ಭಿಣಿ ಆದರೆ ನೀವು 9 ತಿಂಗಳ ಲೆಕ್ಕಾಚಾರ ಮಾಡಿಕೊಂಡ್ರೆ ಫೆಬ್ರವರಿ ಬರುತ್ತೆ. ಆ ಸಂದರ್ಭದಲ್ಲಿ ಪ್ರೆಗ್ನೆನ್ಸಿ ಆದರೆ ಬಿಸಿಲುಗಾಲದಲ್ಲಿ ಕಷ್ಟ ಆಗುತ್ತೆ ಒಂದು. ಎರಡನೇದಾಗಿ ಈ ಮಳೆಗಾಲ ಸಂದರ್ಭ ಆದ್ದರಿಂದ ಸೊಸೆಯನ್ನು ತಾಯಿ ತವರು ಮನೆಗೆ ಕಳಿಸಿ ಆಷಾಢ ಮುಗಿದ ಮೇಲೆ ಕರ್ಕೊಂಬರ್ತಾರೆ. ಇದು ವೈಜ್ಞಾನಿಕವಾಗಿ ಹೇಳೋಕ್ಕೋದ್ರೆ ವಿಶೇಷವಾಗಿ ಈ ಕಾರಣಕ್ಕೋಸ್ಕರ ಅತ್ತೆ ಸೊಸೆಯನ್ನು ಒಂದೇ ಹೊಸ್ತಿಲಲ್ಲಿ ಓಡಾಡಬಾರ್ದು ಅಂತ ಹೇಳಿದ್ರೆ ಅಷ್ಟೆ. ಇನ್ನು ಎರಡನೇದಾಗಿ ಎಲ್ರಿಗೂ ಕೂಡ ಒಂದು ದ್ವಂದ್ವ ಇದೆ. ಗುರುಳೆ ಗಾಡಿ ತಗೋಬೋದಾ, ರಿಜಿಸ್ಟ್ರೇಷನ್ ಮಾಡ್ಕೋಬೋದಾ, ಗುರುಳೆ ಏನೋ ಮದುವೆ ಶುಭ ಸಮಾರಂಭಗಳನ್ನು ಮಾಡಬಹುದಾ, ಇದಕ್ಕೆ ವಿಶೇಷ ಏನೋ ಇದೆಯಾ? ಯಾಕಂದ್ರೆ ಆಷಾಢ ಅಂದ ತಕ್ಷಣ ಅಶುಭ ಅಂತ ತಿಳ್ಕೊತೀವಿ ನಾವು. ಖಂಡಿತವಾಗಿ ಶಾಸ್ತ್ರದಲ್ಲಿ ಏನು ಹೇಳಿದ್ದಾರೆ ಅಂತಂದರೆ ಶುಭ ಕಾರ್ಯಗಳನ್ನು ಮಾಡಬೇಡ ಅಂತ ಎಲ್ಲೂ ಧರ್ಮಸಿಂಧುವಿನಲ್ಲಿ ಶಾಸ್ತ್ರಗಳಲ್ಲಿ ಖಂಡಿತ ಉಲ್ಲೇಖ ಮಾಡಿಲ್ಲ. ಆದರೆ ಯಾಕೆ ಮಾಡಬಾರ್ದು ಅಂತ ಬಾಯಿಂದ ಬಾಯಿಗೆ ಆಷಾಢ ಅಂದರೆ ಅಶುಭ ಅಂತ ಬಂದ್ಬಿಟ್ಟಿದೆ. ಯಾಕೆ ಮಾಡಬಾರ್ದು ಅಂತ ನಾವು ಯೋಚನೆ ಮಾಡಬೇಕು. ನೋಡಿ, ಮಳೆಗಾಲ ಇರುತ್ತೆ, ಎಲ್ಲಕ್ಕೂ ಕೂಡ ಅನಾನುಕೂಲವಾಗಿರ್ತಕ್ಕಂಥ ದಿನಗಳಿವು. ಹಾಗಾಗಿ ಈ ಮಳೆಗಾಲ ಇದ್ದಿದ್ದ ಕಾರಣದಿಂದಾಗಿ ವಿಶೇಷವಾಗಿ ರೈತರು ಕೃಷಿ ಚಟುವಟಿಕೆಗಳನ್ನು ಮಾಡ್ತಕ್ಕಂಥ ಸಂದರ್ಭ. ಈಗೆಲ್ಲ ನಾವು ಸಿಟಿಗಳಲ್ಲಿ ಇದ್ದೀವಿ, ಎಲ್ಲ ನಗರಗಳಲ್ಲಿದ್ದೀವಿ. ಆಗ ಹಿಂದಿನ ಕಾಲದಲ್ಲಿ ಹಳ್ಳಿಗಳಲ್ಲಿ ಏನು ಮಾಡ್ತಾಯಿದ್ರು, ಇದು ಕೃಷಿ ಚಟುವಟಿಕೆಗಳನ್ನ ಆರಂಭ ಮಾಡ್ತಕ್ಕಂಥ ದಿನ. ಹಾಗಾಗಿ ಏನು ಮಾಡ್ತಾಯಿದ್ರು, ಈ ತಿಂಗಳಲ್ಲಿ ಶುಭ ಸಮಾರಂಭ ಮಾಡೋಕ್ಕೆ ಯಾರಿಗೂ ಟೈಮ್ ಇರ್ತಿರ್ಲಿಲ್ಲ. ಅದಕ್ಕೆ ಎಲ್ಲ ಶುಭ ಸಮಾರಂಭಗಳನ್ನು ಮೇ ತಿಂಗಳ ಒಳಗೆ ಮುಗಿಸ್ಕೊತಾ ಇದ್ರು. ಈ ತಿಂಗಳಲ್ಲಿ ಯಾರೂ ಮಾಡ್ತಾ ಇರಲಿಲ್ಲ. ಆ ಕಾರಣಕ್ಕೋಸ್ಕರ ಏನು ಹೇಳ್ತಾರೆ ಅಂದರೆ, ಖಂಡಿತವಾಗಲೂ ಶುಭ ಕಾರ್ಯಗಳನ್ನು ಮಾಡಬೇಡ ಅಂತ ಖಂಡಿತ ಹೇಳಿಲ್ಲ. ಶುಭ ಕಾರ್ಯಗಳನ್ನು ಖಂಡಿತ ಮಾಡಬಹುದು ಈ ತಿಂಗಳಲ್ಲಿ. ಅಂದರೆ ಏನೇನು ಆಚರಣೆ ಮಾಡ್ಬೋದು ನೋಡಿ, ಸೈಟ್ ರಿಜಿಸ್ಟ್ರೇಷನ್ ಮಾಡ್ಕೋಬೋದು, ವಾಹನಗಳನ್ನು ತೊಗೋಬೋದು. ಕೆಲವರಂತೂ ಪಾಪ ಬಾಡಿಗೆ ಮನೆಗೆ ಶಿಫ್ಟ್ ಮಾಡ್ತಾ ಇರ್ತಾರೆ. ಗುರುಳೇ ಆಷಾಢ ಅಂತೆ ಶಿಫ್ಟ್ ಮಾಡಲಿಕ್ಕೆ ಆಗಲ್ವಂತೆ ಅಂತ ಹೇಳ್ತಾರೆ. ಖಂಡಿತವಲ್ಲ, ಅದ್ರ ಬಗ್ಗೆ ಯಾವುದೇ ನೀವು ಸಂದೇಹ ಇಟ್ಕೋಬೇಡಿ. ಬಾಡಿಗೆ ಮನೆಗೆ ಏನಾದರೂ ಹೋಗ್ತಾ ಇದ್ದರೆ ಒಳ್ಳೆಯ ದಿನ ನೋಡಿ ಹಾಲು ಉಕ್ಸ್ಕೊಂಡು ಹೋಗ್ತಕ್ಕಂಥದ್ದು ಒಳ್ಳೆಯದು, ತೊಂದರೆ ಇಲ್ಲ. ನಂತರ ಶುಭ ಕಾರ್ಯಗಳು ಹೆಂಗೆ ಅಂದರೆ ನೋಡಿ, ಪ್ರಾಂತ್ಯನ ಒಂದೊಂದು ದೇಶ ಒಂದೊಂದು ಪ್ರಾಂತ್ಯಗಳಲ್ಲಿ ಒಂದೊಂದು ರಾಜ್ಯದಲ್ಲಿ ವಿಶೇಷವಾಗಿದೆ. ಕೆಲವು ನಮ್ಮ ಕರ್ನಾಟಕದಲ್ಲಿ ಆಷಾಢ ಮಾಸ ಅಂದರೆ ಅಶುಭ ಅಂತ ಹೇಳ್ತೀವಿ. ಕೆಲವು ನಾವು ತಮಿಳುನಾಡು, ಕೇರಳ ಈ ಕಡೆ ಹೋದಾಗ ಅವ್ರಿಗೆ ವಿಶೇಷವಾದಂಥ ತಿಂಗಳು ಈ ತಿಂಗಳು. ಆದ್ದರಿಂದ ಆಷಾಢ ಮಾಸದಲ್ಲಿ ಅನಿವಾರ್ಯ ಪರಿಸ್ಥಿತಿಗಳಿರುತ್ತೆ, ಅಂಥ ಸಂದರ್ಭದಲ್ಲಿ ಶುಭ ಕಾರ್ಯಗಳನ್ನು ಮಾಡ್ಕೋಬೋದು ಅಂತ ಹೇಳ್ತಾರೆ. ನಂತರ ಗುರುಗಳೇ, ಮದುವೆ ಸಮಾರಂಭಗಳಾಯಿತು, ಗಾಡಿ ವಿಷಯ ಆಯಿತು, ಜಮೀನು ವಿಷಯ ಆಯಿತು, ಬೇರೆ ಏನೇ ಶುಭ ಕಾರ್ಯಗಳು ಮಾಡ್ಕೋಬೇಕಾದ್ರೆ ನಿಮ್ಮ ಏನಿತ್ತೆ ಜನ್ಮ ನಕ್ಷತ್ರ ಜಾತಕ ಏನಿರುತ್ತೆ ಅದರ ಫಲಾನುಸಾರವಾಗಿ ಸಂಪತ್ತಾರೆಯನ್ನು ವಿಶೇಷವಾಗಿರ್ತಕ್ಕಂಥ ತಾರಾಬಲ ನೋಡಿ, ತಿಥಿವಾರ ನಕ್ಷತ್ರ ಯೋಗಕರಣಗಳನ್ನು ನೋಡಿ ಖಂಡಿತವಾಗಲೂ ಕೆಲಸಗಳನ್ನು ಮಾಡಬಹುದು. ಅದಕ್ಕೆ ಯಾವುದು ಸಂದೇಹ ಇಟ್ಕೊಳ್ಳೋದು ಬೇಡ.
ಎರಡನೇದಾಗಿ ಈ ಆಷಾಢ ಮಾಸದ ಶುಕ್ರವಾರ ವಿಶೇಷವಾಗಿರ್ತಕ್ಕಂಥದ್ದು ಹೇಳ್ತಾರೆ. ಪ್ರತಿ ಶುಕ್ರವಾರವೂ ವಿಶೇಷನ ನಮಗೆ. ಆದರೆ ಈ ಆಷಾಢ ಮಾಸದಲ್ಲಿ ಯಾಕೆ ಅಷ್ಟೊಂದು ಮಹತ್ವ ಶುಕ್ರವಾರಕ್ಕೆ ಅಂತಂತಂದರೆ, ನೋಡಿ, ಪೂರ್ವಾಷಾಢ ನಕ್ಷತ್ರಾಧಿಪತಿ ಬಂದು ಶುಕ್ರ. ಆ ಶುಕ್ರನ ಈ ವಿಶೇಷ ಅಧಿದೇವತೆ ಬಂದು ಅಮ್ಮನವರಾಗ್ತಾರೆ. ಆದ್ದರಿಂದ ಆಷಾಢ ಶುಕ್ರವಾರ ಅಂತಂದರೆ ತುಂಬ ವಿಶೇಷವಾಗಿರ್ತಕ್ಕಂಥ ಶುಕ್ರನಿಂದ. ಅದಕ್ಕೆ ನೋಡಿ, ಈ ಆಷಾಢ ಶುಕ್ರವಾರ 4 ಶುಕ್ರವಾರಗಳಲ್ಲಿ ಏನು ಆಚರಣೆ ಮಾಡಬಹುದು, ಈ ಆಷಾಢದ ವಿಶೇಷತ ಮಹತ್ವ ಏನಂತಂದರೆ, ಒಂದು ಬಂದು ಅನ್ನೇನ ದಾನೇನ. ನೋಡಿ, ಈ ತಿಂಗಳಲ್ಲಿ ಅನ್ನದಾನವನ್ನು ಮಾಡಬೇಕಂತೆ. ಅನ್ನದಾನವನ್ನು ಮಾಡೋದ್ರಿಂದ ವಿಶೇಷವಾದ ಮಹತ್ವ ಸಿಗುತ್ತಂತೆ. ಹಾಗೆಯೇ ಈ ಸ್ವಾಮೀಜಿಗಳು ಸನ್ಯಾಸಿಗಳೇನು ಮಾಡ್ತಾರೆ, ಚಾತುರ್ಮಾಸ್ಯ ವ್ರತ ಅಂತ ಆರಂಭ ಮಾಡ್ತಾರೆ. ಅಂದರೆ ಸನ್ಯಾಸಿಗಳಿಗೂ ಕೂಡ ಈ ತಿಂಗಳಲ್ಲಿ ತರಕಾರಿ, ದಧಿ, ಕ್ಷೀರವ್ರತ, ಶಾಕ್ತವ್ರತ ಅಂಥೇಳಿ ಕೆಲವು ತರಕಾರಿಗಳನ್ನು ಬಿಡ್ತಾರೆ, ಮೊಸರನ್ನು ಬಿಡ್ತಾರೆ, ಹಾಲನ್ನು ಕುಡಿಯೋದು ಬಿಡ್ತಾರೆ. ಅದೇ ರೀತಿಯಾಗಿ ಈ 4 ತಿಂಗಳು ಯಾವುದೇ ಕಾರಣಕ್ಕೂ ಎಲ್ಲೂ ಸಂಚಾರ ಮಾಡುವಾಗಿಲ್ಲ ಸನ್ಯಾಸಿಗಳು. ನಂತರ ನಮಗೆ ಅಕ್ಟೋಬರ್ ತಿಂಗಳು ಚಾತುರ್ಮಾಸ್ಯ 4 ತಿಂಗಳು ಮುಗಿದ ಮೇಲೆ ಸೀಮೋಲ್ಲಂಘನ ಅಂತ ಮಾಡಿ ಅವರು ಎಲ್ಲಿರ್ತಾರೋ ಅಲ್ಲಿಂದ ಮತ್ತೆ ಬೇರೆ ಕಡೆಗೆ ಹೋಗ್ಬೋದು ಅಂತ ಹೇಳ್ತಾರೆ. ಇದು ಸನ್ಯಾಸಿಗಳ ವಿಚಾರ ಈ ತಿಂಗಳಲ್ಲಿ. ಎರಡನೇದಾಗಿ ನೋಡಿ, ವಿಶೇಷವಾಗಿರ್ತಕ್ಕಂಥದ್ದು ತಪ್ತಮುದ್ರಧಾರಣ, ಶಿವನಿಗೆ ವಿಶೇಷವಾಗಿರ್ತಕ್ಕಂಥ ದಿನ ಅಂತಾರೆ. ಅದಕ್ಕೆ ಗುರುಗಳೇ, ಈ ಆಷಾಢ ಶುಕ್ರವಾರ ಏನು ಮಾಡಬೇಕು? ಈ ಆಷಾಢ ಶುಕ್ರವಾರ ವಿಶೇಷತೆ ಏನಪ್ಪ ಅಂತಂದರೆ, ಒಂದು ನೋಡಿ, ಮೊದಲನೇದಾಗಿ ಬಂದು ಹೆಣ್ಣು ಮಕ್ಕಳು ಮನೆಯನ್ನು ಸ್ವಚ್ಛತೆಯನ್ನು ಮಾಡಿಕೊಂಡು, ಕೆಲವರು ಏನು ಮಾಡ್ತಾರೆ ನೋಡಿ, ಹಿಂದಿನ ದಿನನೇ ಏನು ಮಾಡ್ತೀರಾ, ರಾತ್ರಿ ನೀರು ಹಾಕ್ಬಿಟ್ಟು ರಂಗೋಲಿ ಹಾಕ್ಬಿಡ್ತೀರಾ. ದಯವಿಟ್ಟು ಆ ಅನಿಷ್ಟ ಪದ್ಧತಿಯನ್ನು ಮಾಡಬೇಡಿ, ಅದರಿಂದ ನೆಗೆಟಿವ್ ವೈಬ್ರೇಷನ್ ಆಗುತ್ತೆ ಮನೆಯಲ್ಲಿ. ಬೆಳಿಗ್ಗೆನೇ ಯಾಕೆ ನೀರು ಹಾಕಬೇಕು ಮನೆ ಮುಂದೆ? ಬೆಳಗ್ಗಿನ ರಂಗೋಲಿ ಯಾಕೆ ಹಾಕಬೇಕು? ಬೆಳಗ್ಗೆನೇ ಹೊಸ್ತಿಲು ಒರೆಸಿ ಅರ್ಶಿನ ಕುಂಕುಮ ಯಾಕೆ ಇಡಬೇಕು? ನಂತರ ಲಕ್ಷ್ಮಿಗೆ ವಿಶೇಷವಾಗಿರ್ತಕ್ಕಂಥ ಸಮಯ ಯಾವುದು ಆಷಾಢ ಶುಕ್ರವಾರದಲ್ಲಿ ಅಂತ ತಿಳ್ಕೊಳ್ಳೋಣ. ನೋಡಿ, ಮೊದಲನೇದಾಗಿ ಬಂದು ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಎದ್ದು ನೋಡಿ, ಎಲ್ಲರೂ ಕೂಡ ಪದ್ಧತಿಗಳನ್ನು ಬಿಡ್ತಾ ಇದ್ದೀವಿ. ಕರಾಗ್ರೇ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೆ ಕರದರ್ಶನಂ. ವಿಶೇಷವಾಗಿ ನೋಡಿ, ಕುಂಭರಾಶಿಯವರು, ಮೀನರಾಶಿಯವರು, ಮೇಷರಾಶಿಯವರು, ನಂತರ ವಿಶೇಷವಾಗಿರ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರು. ಈ ರಾಶಿಯವರು ಈ ದಿನ ಅನುಷ್ಠಾನವನ್ನೇನು ಹೇಳ್ತೀನಿ, ಅವ್ರು ಸ್ವಲ್ಪ ಕಟ್ಟುನಿಟ್ಟಾಗಿ ಮಾಡಿಕೊಂಡ್ರೆ ಅವ್ರಿಗೆ ಇರ್ತಕ್ಕಂಥ ನವಗ್ರಹಗಳ ದೋಷ ಪರಿಹಾರ ಆಗುತ್ತೆ. ಎಲ್ಲ ರಾಶಿಗಳು ಈ ಅನುಷ್ಠಾನವನ್ನು ಮಾಡಬಹುದು. ಅದು ಏನಪ್ಪ ಅಂದರೆ ನೋಡಿ, 3 ಮುಹೂರ್ತಗಳನ್ನು ಹೇಳ್ತಾರೆ ಶುಕ್ರವಾರ ದಿನ. ಒಂದು ಬ್ರಾಹ್ಮಿ ಮುಹೂರ್ತ, ಬೆಳಿಗ್ಗೆ ನೋಡಿ ಒಂದೇ ಸತಿ ಸೂರ್ಯ ಹುಟ್ಟಲ್ಲ.
ಮೂರು ಸೂರ್ಯರು ಹುಟ್ಟತಕ್ಕಂಥದ್ದು. ಮೂರು ಸೂರ್ಯ ಅಂದ್ರೇನು? ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಅರುಣೋದಯ, ಉಷಕ್ಕಾಲ ಅಂತ ಕರೀತಾರೆ. ನಂತರ ಉಷಕ್ಕಾಲ, ಅದು ಆದ ಮೇಲೆ ಸೂರ್ಯೋದಯ ಉಂಟಾಗೋದು. ಕೆಲವರೆಲ್ಲ ಅಯ್ಯೋ ಗುರುಗಳೇ ಅವರಷ್ಟು ಶ್ರೀಮಂತರಾಗಿದ್ದಾರೆ, ಅವ್ರಿಗಷ್ಟು ಅನುಕೂಲ ಸಿಕ್ಕಿದೆ, ಅವ್ರ ಯೋಗ ತುಂಬ ಚೆನ್ನಾಗಿದೆ ಗುರುಗಳೇ ಅಂತಾರೆ. ಪ್ರತಿಯೊಬ್ಬ ಮನುಷ್ಯನು ಅವನು ಯೋಗಕಾರಕನಾಗಿ ಯೋಗ ಪಡ್ಕೋಬೇಕಂತಂದರೆ ಎಲ್ಲರನ್ನು ನೋಡಿ ಕೆಲವರು ಸಾಧಕರು ಬೆಳಗ್ಗೆ ಎದ್ದು ಹೇಳ್ತಾರೆ, 5 ಗಂಟೆಗೆ ಎದ್ದು ಏನಿದೆ ಪ್ರಾತಃ ಕಾಲ ಸೂರ್ಯೋದಯಕ್ಕೆ ಮುಂಚೆ ಕೆಲಸ ಕಾರ್ಯಗಳು ಮುಗಿಸ್ತಾರೆ, ಅದು ಯೋಗಕಾರಕರಾಗತ್ತೆ. ಹಾಗೆಯೇ ನಾವು ಒಂದನ್ನು ಪಡ್ಕೋಬೇಕಂದ್ರೆ ನಾವು ಒಂದನ್ನು ಮಾಡಬೇಕಾಗತ್ತೆ. ಅದಕ್ಕೆ ಈ ಸೂರ್ಯೋದಯ ಕಾಲದಲ್ಲಿ ಪ್ರಾತಃ ಕಾಲದಲ್ಲಿ ಎದ್ದು ನೋಡಿ, ನೀರನ್ನು ಹಿಂದಿನ ಕಾಲದಲ್ಲಿ ಸಗಣಿ ನೀರನ್ನು ಹಾಕ್ತಾಯಿದ್ರು. ಸಗಣಿ ಅಂತಂದರೆ ಅದು ಈ ಗೋಮಯ ಗೋಮೂತ್ರ ಏನಿದೆ ಲಕ್ಷ್ಮೀ ಸ್ವರೂಪ ಅದು. ಹಾಗಾಗಿ ನೀರನ್ನು ಹಾಕಿ ಸಗಣಿಯಲ್ಲಿ ಒರೆಸ್ತಾ ಇದ್ವಿ. ಇವಾಗ ನಮಗೆ ಸಗಣಿ ಸಿಗಲ್ಲ, ಆದ್ದರಿಂದ ನೀರನ್ನು ಹಾಕಿ ರಂಗವಲ್ಲಿ ಅಂದರೆ ಅರ್ಥ ಆ ರಂಗವಲ್ಲಿಯಲ್ಲಿ ಲಕ್ಷ್ಮಿ ಇರ್ತಾಳೆ. ಅದಕ್ಕೆ ಆ ರಂಗವಲ್ಲಿಯನ್ನು ಹೆಣ್ಣು ಮಕ್ಕಳು ಹಾಕ್ತಾರೆ. ತರುವಾಯವಾಗಿ ನಂತರ ಬಂದು ಅಭ್ಯಂಜ ಸ್ನಾನ ಅಂತ ಹೇಳ್ತಾರೆ. ಒಂದು ಸ್ವಲ್ಪ ಹಸಿ ಹಾಲನ್ನು ತಲೆಗಿಟ್ಕೊಂಡು ಸ್ನಾನವನ್ನು ಮಾಡಿ ತರುವಾಯವಾಗಿ ದೇವರ ಮನೆಯನ್ನು ಹಿಂದಿನ ಸ್ವಚ್ಛತವಾಗಿಡಬೇಕು. ನೋಡಿ, ದೀಪಂಜ್ಯೋತಿ ಪರಂಬ್ರಹ್ಮ. ನೋಡಿ, ದೀಪ ಎಷ್ಟು ಕ್ಲೀನಾಗಿರುತ್ತೆ ಮನೆಯಲ್ಲಿ ಅಷ್ಟು ಬೇಗನೆ ಅನುಗ್ರಹವನ್ನು ಮಾಡ್ತಾಳೆ ಲಕ್ಷ್ಮಿ. ಅದಕ್ಕೆ ದೀಪವನ್ನು ಕ್ಲೀನಾಗಿಡಬೇಕು. ಗುರುಜಿ ಅದಕ್ಕೆ ಎಷ್ಟು ಬತ್ತಿ ಹಾಕಬೇಕು, ಅದಕ್ಕೆ ಯಾವ ಎಣ್ಣೆ ಹಾಕಬೇಕು, ಅದು ಖಂಡಿತವಾಗಲೂ ಇಲ್ಲ ಪದ್ಧತಿಯಲ್ಲಿ. ಪ್ರತಿಯೊಂದಕ್ಕೂ ಬೇರೆ ಬೇರೆ ಪದ್ಧತಿಗಳಿದೆ. ಎಣ್ಣೆಯನ್ನು ಹಾಕಿ ಶುಭ್ರವಾದ ಬತ್ತಿಯನ್ನು ಹಾಕಿ ದೀಪವನ್ನು ಸ್ವಚ್ಛತೆ ಮಾಡ್ಕೊಂಡು ಇಟ್ಕೋಬೇಕು. ಎರಡನೇದಾಗಿ ಈ ಪೂಜೆಯನ್ನು ಹೆಂಗೆ ಮಾಡಬೇಕು? ಶುಕ್ರವಾರದ ದಿನ ಎರಡನೇ ಮುಹೂರ್ತ ಬಂದು ಅಭಿಜಿನ್ ಮುಹೂರ್ತ 12 ಗಂಟೆ. ಇನ್ನು ಮೂರನೇದು ಯಾವುದಪ್ಪ ಅಂತಂದರೆ ಸಾಯಂಕಾಲ ಗೋಧೂಳಿ ಮುಹೂರ್ತ, ನಿಶೀತೆ ಭಾರ್ಗವ ವಾಸರೆ. ಭಾರ್ಗವ ಅಂದರೆ ಸಂಸ್ಕೃತದಲ್ಲಿ ಶುಕ್ರವಾರ. ನೋಡಿ, ಸಂಧ್ಯಾಕಾಲದಲ್ಲಿ ಶುಕ್ರವಾರ ಸಾಯಂಕಾಲ 4:45ರಿಂದ 5:30ರಿಂದ 6:15 ತನಕ ಇರ್ತಕ್ಕಂಥದ್ದನ್ನು ನಾವು ಗೋಧೂಳಿ ಮುಹೂರ್ತ. ಗೋಧೂಳಿ ಅಂದ್ರೇನು? ಹಿಂದಿನ ಕಾಲದಲ್ಲಿ ಗೋವುಗಳು ಮೇಯನ್ನು ಮೇಯ್ಕೊಂಡು ಮನೆಗೆ ಬರ್ತಕ್ಕಂಥ ಸಂದರ್ಭ, ಆ ಗೋವಿನ ಪಾದ ಭೂಮಿಯಲ್ಲಿ ಇಟ್ಟಾಗ ಅದರಿಂದ ಬರ್ತಕ್ಕಂಥ ಧೂಳಿ ಏನಿದೆ ಆ ಗೋಧೂಳಿ ಮುಹೂರ್ತ ಅಂತ ಕರೆದ್ರು. ಆ ಮುಹೂರ್ತದಲ್ಲಿ 5000 ದೋಷಗಳು ಹೋಗುತ್ತಂತೆ. ಅದಕ್ಕೆ ಬೆಳಗ್ಗೆ ಸಾಯಂಕಾಲ ಮನೆಯಲ್ಲಿ ಕೆಟ್ಟ ಮಾತುಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು, ಯಾವ ಹೆಣ್ಣು ಮಕ್ಕಳು ಬೆಳಗ್ಗೆ ಸಾಯಂಕಾಲ ಮಲ್ಕೊಳ್ತಕ್ಕಂಥದ್ದು, ಇವುಗಳನ್ನು ಮಾಡಬಾರ್ದು. ಯಾಕೆಂದರೆ ಹೆಣ್ಣು ಮಕ್ಕಳು ಮನೆಯಲ್ಲಿ ಮಹಾಲಕ್ಷ್ಮಿಯ ಸಮಾನ. ಹೆಣ್ಣು ಮಕ್ಕಳು ಎಷ್ಟು ಚೆನ್ನಾಗಿ ಪೂಜೆಯನ್ನು, ಎಷ್ಟು ಚೆನ್ನಾಗಿರ್ತಕ್ಕಂಥ ಮಾತನಾಡ್ತಾರೆ, ಆ ಮನೆ ಖಂಡಿತವಾಗ್ಲೂ ಕೂಡ ಯಶಸ್ಸು ಕಾಣುತ್ತೆ. ಅದಕ್ಕೆ ಗೃಹಿಣಿ ಗೃಹ ಮುಚ್ಚತೆ ಎಂದು. ಆವತ್ತಿನ ದಿನ ಏನು ಮಾಡಬೇಕಂದ್ರೆ ನೋಡಿ, ಆಷಾಢ ಶುಕ್ರವಾರದಲ್ಲಿ ನೋಡಿ ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ಶುಕ್ರವಾರ ದಿನ ರಾಹುಕಾಲದಲ್ಲಿ 2 ನಿಂಬೆಹಣ್ಣನ್ನು ತಗೊಂಡು ದೀಪವನ್ನು ಮಾಡಬೇಕು. ನಂತರ ಅಂಬೆಗೆ ಅಂದರೆ ಇರ್ತಕ್ಕಂಥ ಆ ಮಾತೆಗೆ ಯಾವುದು ಇಷ್ಟ? ಶುಕ್ರವಾರ ಅಂದರೆ ಲಕ್ಷ್ಮಿ ಅನುಗ್ರಹ ಅಂತ ಕರೀತಾರೆ, ಲಕ್ಷ್ಮಿ ಆರಾಧನೆ ಮಾಡು ಅಂತ ಕರೀತಾರೆ. ಅದಕ್ಕೆ ಲಕ್ಷ್ಮಿಗೆ ಇಷ್ಟವಾದ್ದೇನು? ದೇವಿ ಸ್ತೋತ್ರ ಪ್ರಿಯಳು. ಅವಳಿಗೆ ನಾವು ಎಷ್ಟೇ ಮಾಡೋ ಪ್ರಯೋಜನ ಇಲ್ಲ. ಅದಕ್ಕೆ ಶಿವ ಅಭಿಷೇಕ ಪ್ರಿಯ, ನಾರಾಯಣ ಅಲಂಕಾರ ಪ್ರಿಯ, ದೇವಿ ಸ್ತೋತ್ರ ಪ್ರಿಯಳು ಅಂತ ಹೇಳ್ತಾರೆ. ಅದಕ್ಕೆ ಈ 4 ಶುಕ್ರವಾರ ಯಾರಿಗೆ ತುಂಬ ಸಾಲದ ಬಾಧೆ ಇದೆಯೋ, ಮನೆಯಲ್ಲಿ ಭಯ ಕ್ಲೇಶ ಮನಸ್ತಾಪಗಳಿದೆಯೋ, ಯಾಕೆಂದರೆ ನನಗೆ ನಮ್ಮ Karnataka TV ಮಾಧ್ಯಮದಲ್ಲಿ ಏನೇನೇ ನಾವು ಮಾತಾಡಿದ್ರೂ ಅದಕ್ಕೆ ಜನಕ್ಕೆ ಅನುಕೂಲವಾಗ್ತಕ್ಕಂಥದ್ದು. ಒಂದು ಅನುಷ್ಠಾನವನ್ನು ಕೊಟ್ಟಾಗ, ಅದನ್ನು ಮಾಡಿದಾಗ ಎಷ್ಟೋ ಕೋಟ್ಯಾಂತರ ಜನಕ್ಕೆ ಅದರಿಂದ ಏನಾದರೂ ಒಳ್ಳೆಯದಾದರೆ ನಮ್ಮ ಜನ್ಮನೂ ಸಾರ್ಥಕ. ಅದರ ಜೊತೆಯಲ್ಲಿ ನಮ್ಮ ಕರ್ನಾಟಕ ಮಾಧ್ಯಮಕ್ಕೂ ಕೂಡ ಅದು ವಿಶೇಷವಾಗಿರ್ತಕ್ಕಂಥ ಅನುಗ್ರಹ. ಆದ್ದರಿಂದ ನೋಡಿ ಏನು ಮಾಡಬೇಕಂದ್ರೆ ಬೆಳಗ್ಗೆ ಅಥವಾ ಸಾಯಂಕಾಲ 2 ದೀಪವನ್ನು ಹಚ್ಚಬೇಕು. ಅದು ನಿಂಬೆಹಣ್ಣಿನ ದೀಪವನ್ನು ದೇವಸ್ಥಾನದಲ್ಲಿ, ಮನೆಯಲ್ಲಿ ಅನುಕೂಲವಿರ್ತಕ್ಕಂಥ ತುಪ್ಪ ದೀಪವನ್ನು ಹಚ್ಚಿ ನಂತರ ಗುರುಗಳೇ ನಮಗೆ ನೈವೇದ್ಯ ಮಾಡಲಿಕ್ಕೆ ಶಕ್ತಿ ಇಲ್ಲ, ನೈವೇದ್ಯವನ್ನು ದೇವರು ಕೇಳಿಲ್ಲ ನಿಮ್ಮನ್ನು, ನೋಡಿ ಹೆಸರು ಬೇಳೆಯನ್ನು ಹಾಕಿ ನೆನೆಸಿ ಒಗ್ಗರಣೆಯನ್ನು ಹಾಕದೆ ನೈವೇದ್ಯವನ್ನು ಮಾಡ್ಬೋದು. ಒಂದು ಸ್ವಲ್ಪ ಏಲಕ್ಕಿಯನ್ನು ನಿಂಬೆಹಣ್ಣನ್ನು ಮಾಡಿ ಪಾನಕವನ್ನು ನೈವೇದ್ಯ ಮಾಡ್ಬೋದು. ಗುರುಗಳೇ ಅದೂ ಕಷ್ಟನ, ಒಂದು ಬೆಲ್ಲದ ಉಂಡೆಯನ್ನು ಇಡಬಹುದು ಅಥವಾ ಜೇನುತುಪ್ಪವನ್ನು ಇಡಬಹುದು ಅಮ್ಮನವರಿಗೆ. ಈ ನೈವೇದ್ಯವನ್ನು ಮಾಡಿ ನೋಡಿ ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಕೂತುಕೊಂಡು ಈ ಹೇಳ್ತಕ್ಕಂಥ ಅನುಷ್ಠಾನವನ್ನು ಯಾರು ಮಾಡ್ತಾರೆ ಶುಕ್ರವಾರ, ಅವರು ಖಂಡಿತವಾಗಲೂ ಹಣ ಬರೋದೊಂದೇ ಅಲ್ಲ, ಮಾನಸಿಕವಾದ ನೆಮ್ಮದಿ, ಮನೆಯಲ್ಲಿರ್ತಕ್ಕಂಥ ಭಯಕ್ಲೇಶ ಮನಸ್ತಾಪಗಳು, ಹಾಗೆ ವ್ಯವಹಾರದಲ್ಲಿ ಕಷ್ಟಗಳು ಪಡ್ತಿರ್ತಕ್ಕಂಥವ್ರು, ಎಷ್ಟೋ ಜನ ಮದುವೆ ಆಗದೆ ಮದುವೆ ಆಗಿ ಡೈವರ್ಸ್ಗಳಾಗಿರ್ತಕ್ಕಂಥವ್ರು, ಕೆಲವು ಮಕ್ಕಳಾಗಿಲ್ಲ, ಇನ್ನೂ ಕೆಲವರಿಗೆ ತೀರಿಸಲಾರ್ದಂಥ ಕೋರ್ಟು ಕೇಸುಗಳು ಸಮಸ್ಯೆಗಳು ಅನುಭವಿಸ್ತಾನೆ ಇರ್ತಾರೆ, ತೀರಿಸ್ಲಿಕ್ಕಾಗಲ್ಲ, ಅಂತಹ ಸಮಸ್ಯೆಗಳಿಂದ ಕಷ್ಟಪಡ್ತಿರ್ತಾರೆ. ಅದಷ್ಟು ಜನಕ್ಕೂ ಪರಿಹಾರ ಯಾವುದಪ್ಪ ಅಂತಂದರೆ ಈ ಆಷಾಢ 4 ಶುಕ್ರವಾರ ಏನು ಹೇಳಿದ್ದಾರೆ ಅಂತಂದರೆ ಲಕ್ಷ್ಮೀನಾರಾಯಣ ಹೃದಯದಲ್ಲಿ ಹೇಳ್ತಾರೆ, ಜಲೇ ಪೀತೆ ತತ್ತದ್ವಂಶೇ ಮಂದಭಾಗ್ಯೋ ನ ಜಾಯತೆ. ಯಾರು ಗರ್ಭಿಣಿ ಸ್ತ್ರೀಯರಾಗಿರ್ತಾರೋ ಸುಖವಾಗಿರ್ತಕ್ಕಂಥ ಪ್ರಸವವನ್ನು ದಾರಿದ್ರ್ಯ ದುಃಖೋಗ ತಮೋಪಹಂತ್ರೆ ತತ್ಪಾದ ಪದ್ಮಮಯ ಸನ್ನಿಧತ್ವ. ಯಾರು ಅಷ್ಟ ದರಿದ್ರ, ಋಣ, ರೋಗ, ದರಿದ್ರ, ಇರ್ತಕ್ಕಂಥ ಪಾಪ, ಅಕ್ಷುದಪಾಹ, ಯಾವಾಗಲೂ ಮನೆಯಲ್ಲಿ ಜಗಳ, ಯಾವಾಗಲೂ ಹಣಕ್ಕೆ ಕಷ್ಟ, ಯಾವಾಗಲೂ ಕೂಡ ಕೆಲಸ ಕಾರ್ಯಗಳಾಗ್ತಾ ಇಲ್ಲ ಅಂತ ಸಮಸ್ಯೆಗಳಿದ್ದಾಗ ಇಂಥ ಸನ್ನಿವೇಶಗಳು, ಇಂಥ ವಿಶೇಷವಾಗಿರ್ತಕ್ಕಂಥ ದಿನ ಬಂದಾಗ ಈ ಅನುಷ್ಠಾನವನ್ನು ಮಾಡಿಕೊಳ್ಳೋದ್ರಿಂದ ಅನುಕೂಲವಾಗುತ್ತೆ. ಆದ್ದರಿಂದ ಸಾಯಂಕಾಲ ಹೆಸರು ಬೇಳೆ ನೈವೇದ್ಯವನ್ನು ಮಾಡಿ ಈಗ ಹೇಳ್ತಕ್ಕಂಥ ಮಂತ್ರವನ್ನು ಬರೆದಿಟ್ಕೊಳ್ಳಿ. ಆ ಮಂತ್ರೋಚ್ಚಾರಣೆಯನ್ನು ಸ್ಪಷ್ಟವಾಗಿ ಶುದ್ಧವಾಗಿ ದೇವಿ ಸ್ತೋತ್ರ ಪ್ರೇಳು ಅವಳಿಗೆ ನೋಡಿ ಎರಡೂ ಕೈಯನ್ನು ಈ ರೀತಿಯಾಗಿ ಇಟ್ಕೊಂಡು ಆ ಭಗವತಿಗೆ ಪ್ರಾರ್ಥನೆಯನ್ನು ಕಾಯ ವಾಚ ಮನಸ ಯಾರು ಮಾಡ್ತಾರೆ ಅವರು ನಿಶ್ಚಿತವಾಗಲೂ ಕೂಡ ಋಣಬಾಧೆಯನ್ನು ತಪ್ಪುತ್ತೆ. ಅವ್ರಿಗಿಷ್ಟ ಕಾಮ್ಯಾರ್ಥವನ್ನು ಕೊಡತಕ್ಕಂಥ ಶಕ್ತಿ ಆ ಮಹಾಲಕ್ಷ್ಮಿಗಿದೆ. ನಾವು ಸಿದ್ಧಲಕ್ಷ್ಮಿ, ಮೋಕ್ಷಲಕ್ಷ್ಮಿ, ಜಯಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಸಂತಾನಲಕ್ಷ್ಮಿ ಅಂತ ಕರೀತಾರೆ. ಲಕ್ಷ್ಮಿ ಅಂದರೆ ಬರೀ ಹಣ ಅಲ್ಲ, ನಾವು ಎಲ್ಲೂ ಕೂಡ ಅಷ್ಟಲಕ್ಷ್ಮೀರಂದರೆ ಇಷ್ಟು ಜನದಲ್ಲಿ ಇರ್ತಾರಂತೆ. ಹಾಗಾಗಿ ಆ ದಿನ ಈ ಮಂತ್ರವನ್ನು ಬರೆದಿಟ್ಕೊಳ್ಳಿ. ಸಂಪಿಗೆ ಹೂವು ಅಥವಾ ಜಾಜಿ ಹೂವು ಅಥವಾ ಮಲ್ಲಿಗೆ ಹೂವು 21 ತೆಗೆದುಕೋಬೇಕಾಗತ್ತೆ. ಈ 21 ಹೂವನ್ನು ತೆಗೆದುಕೊಂಡು ನೋಡಿ, ದೇವಿ ಯಾವುದೇ ಇರಲಿ ನಿಮ್ಮ ಮನೆಯಲ್ಲಿ ವಿಗ್ರಹ, ಆ ದೇವಿ ವಿಗ್ರಹಕ್ಕೆ ಅಭಿಷೇಕ, ಹಾಲನ್ನು ಹಾಕಿ ಅಭಿಷೇಕ ಮಾಡಿ, ಗುರುಗಳೇ ನಮ್ಗೆ ಅಭಿಷೇಕ ಅನುಕೂಲ ಇಲ್ವ, ಹಾಗೇ ವಿಗ್ರಹಕ್ಕೆ ಇಟ್ಕೊಂಡು ಈ ಮಂತ್ರವನ್ನು ಹೇಳಿ ಯಾರು ಉಚ್ಚಾರಣೆಯನ್ನು ಸ್ಪಷ್ಟವಾಗಿ ಮಾಡ್ತೀರಾ ಅಷ್ಟದಾರಿದ್ರ್ಯ ನಿವಾರಣೆ ಆಗುತ್ತೆ. ಅದಕ್ಕೆ ಪೂಜೆಯನ್ನು ಮಾಡಬೇಕಾದ್ರೆ ಅನುಷ್ಠಾನ ಏನಪ್ಪ ಅಂತಂದರೆ ನೋಡಿ, ಕೂದಲನ್ನು ಮುಟ್ಕೋಬಾರ್ದು, ಮೂಗನ್ನು ಮುಟ್ಕೋಬಾರ್ದು, ಸೀನ್ಗೀನು ಬಂದರೆ ಕೈ ತೊಳ್ಕೋಬೇಕು. ಇವೆಲ್ಲ ಅನುಷ್ಠಾನದಲ್ಲಿ ಬರ್ತಕ್ಕಂಥವು. ಎರಡನೇದಾಗಿ ಮೊಬೈಲನ್ನು ಸೈಲೆಂಟ್ಗೆ ಹಾಕಬೇಕು. ಯಾಕೆಂದರೆ ನಾವು ಕಾಯ ಅಂದರೆ ದೇಹ, ವಾಚ ಅಂದರೆ ಮಂತ್ರ, ಮನಸ್ಸು ಅಂದರೆ ಮನಸ್ಪೂರ್ವಕವಾಗಿ ಆ ವಿಶೇಷವಾದ ಅನುಷ್ಠಾನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇದನ್ನೆಲ್ಲವೂ ನಿಷಿದ್ಧ ಮಾಡಿ ಕೂತ್ಕೊಂಡು ದೇವರ ಮೇಲೆ ಸ್ಪಷ್ಟವಾಗಿ ಮಾಡಿದ್ರೆ ಅವಳ ಅನುಗ್ರಹ ಆಗುತ್ತೆ. ಆ ಮಂತ್ರವನ್ನು ದಯವಿಟ್ಟು ಬರೆದಿಟ್ಕೊಳ್ಳಿ. ಯಾರ್ಯಾರಿಗೆ ಏನೇನು ಕಷ್ಟಗಳಿರ್ತೋ ಗ್ರಹಚಾರ, ಯಾಕೆಂದರೆ ನವಗ್ರಹಗಳು ಒಂದೇ ಸ್ಥಾನದಲ್ಲಿರಲ್ಲ, ನವಗ್ರಹಗಳ ಪರಿಚಲನೆ ಹೆಂಗಾಗುತ್ತೆ, ಗ್ರಹಚಾರ ಆಗುತ್ತೆ. ಅದಕ್ಕೆ ನಾವು ಇಂಥ ವಿಶೇಷ ದಿನಗಳು ಬಂದಾಗ ಈ ಅನುಷ್ಠಾನವನ್ನು ಮಾಡಿಕೊಂಡ್ರೆ ಕಿಂಚಿತ್ತಾಗಲೇ ನಮ್ಗೆ ಕೂಡ ಅನುಕೂಲವಾಗ್ತಕ್ಕಂಥ ಉದ್ದೇಶ ಇರುತ್ತೆ. ಆ ಮಂತ್ರವನ್ನು ಹೀಗಿರುತ್ತೆ, ಅದನ್ನು ಬರೆದಿಟ್ಕೊಳ್ಳಿ. ಓಂ ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯ ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೇ. ಸರಳವಾಗಿರ್ತಕ್ಕಂಥ ಮಂತ್ರ, ಎಲ್ಲರೂ ಅನುಷ್ಠಾನವನ್ನು ಮಾಡಬಹುದು. ಅದರ ಜೊತೆಯಲ್ಲಿ ಮಂತ್ರವನ್ನು ಉಚ್ಚಾರಣೆ ಮಾಡಬೇಕಾದ್ರೆ ಸ್ಪಷ್ಟವಾಗಿ ಶುದ್ಧವಾಗಿ ಮಾಡಬೇಕು. ನಾವು ಏನೋ ಗುರುಗಳು ಹೇಳಿದಾರಪ್ಪ, ಆ ಮಂತ್ರವನ್ನು ಹೇಳಿದರೆ ಸಾಕು ಅಂತ ಮಾಡೋದು ಬೇಡ. ಆ ಮಂತ್ರವನ್ನು 21 ಬಾರಿ ಯಾರು ಈ 4 ಶುಕ್ರವಾರ ಬೆಳಗ್ಗೆ ಈ ಮುಹೂರ್ತದಲ್ಲಿ 6:30 ಒಳಗಡೆ, ಇಲ್ಲ ಸಂಜೆ 5:30ರಿಂದ 6:30 ಒಳಗಡೆ, ಇಷ್ಟೇ ಸಂಕ್ಷಿಪ್ತವಾಗಿರ್ತಕ್ಕಂಥ ಪೂಜೆ ಇದು. ದೀಪವನ್ನು ಹಚ್ಚಿ, ತುಪ್ಪ ದೀಪವನ್ನು ಇಲ್ಲ ಎಣ್ಣೆ ದೀಪವನ್ನು ಹಚ್ಚಿ 21 ಸಂಪಿಗೆ ಹೂವು ಅಥವಾ 21 ಮಲ್ಲಿಗೆ ಹೂವು ಅಥವಾ 21 ಜಾಜಿ ಹೂವಿನಿಂದ ಈ ಮಂತ್ರವನ್ನು ಹೇಳಿ ಮಂತ್ರಪೂರ್ವಕವಾಗಿ ಅಮ್ಮನವರ ಪಾದಕ್ಕೆ ಹೂವನ್ನು ಹೀಗೆ ಎಸಿಬಾರ್ದು. ಆಗಮ ಶಾಸ್ತ್ರದ ಏನಂತೆ, ಹೂವನ್ನು ದೇವರು ನಾವು ಯಾವತ್ತೂ ಹೀಗೆ ಹಾಕಬಾರ್ದು, ಅಕ್ಷತೆಯನ್ನು ಹೀಗೆ ಹಾಕಬಾರ್ದು. ನಾವು ಯಾವತ್ತೂ ಸಮರ್ಪಣೆ ಮಾಡಬಾರ್ದು, ಈ ರೀತಿಯಾಗಿ ಸಮರ್ಪಣೆ ಮಾಡಬೇಕು. ಮಂತ್ರವನ್ನು ಸ್ಪಷ್ಟವಾಗಿ ಹೇಳಿ ಯಾರು ಇದನ್ನು ಮಾಡ್ತೀರಾ ಖಂಡಿತವಾಗಲೂ ಕೂಡ ಋಣ, ಋಣ ಅಂದರೆ ಏನು? ಸಾಲ, ರೋಗ, ದಾರಿದ್ರ್ಯ, ಎಷ್ಟು ಸಂಪಾದನೆ ಮಾಡೋದು ಉಳಿಯಲ್ಲ. ಪಾಪಕ್ಷುದಪಹ ಅಂದರೆ ಇನ್ನೊಬ್ಬರು ಶತ್ರುಗಳು ನಮ್ಮ ಮೇಲೆ ಯಾವಾಗಲೂ ಕೂಡ ಚಾಡಿ ಮಾತುಗಳು, ಅಪವಾದಗಳು ಏನನ್ನ ಮಾಡಲಿಕ್ಕೆ ಹೋದರೆ ಅದಕ್ಕೆ 108 ವಿಘ್ನಗಳು. ಪಾಪಕ್ಷುದಪ ಮೃತ್ಯವಹ ಭಯಕ್ಲೇಶ ಮನಸ್ತಾಪ, ಅಂದರೆ ಏನು, ನಾನು ಇದನ್ನು ಮಾಡಿದ್ರೆ ಏನಾಗೋಗುತ್ತೋ, ಅಯ್ಯೋ ಆ ಕೆಲಸ ಮಾಡಿದ್ರೆ ಏನಾಗುತ್ತೋ, ಕ್ಲೇಶ. ಕ್ಲೇಶ ಅಂದರೂ ತನ್ನಲ್ಲೇ ದ್ವಂದ್ವ. ಮನಸ್ತಾಪ ಅಂದರೆ ಏನು, ಯಾರನ್ನೋ ನಂಬಿರ್ತೀರ, ನಂಬಿಕೆ ದ್ರೋಹ ಆಗಿಬಿಟ್ಟಿರುತ್ತೆ. ಇವಿಷ್ಟು ಕೂಡ ಪರಿಹಾರ ಆಗೋದು ಎಲ್ಲಪ್ಪ ಅಂತಂದರೆ ಶುಕ್ರವಾರ ದಿನ ಈ ಆಷಾಢ ಶುಕ್ರವಾರ ಈ ಅನುಷ್ಠಾನವನ್ನು ಯಾರ ಮನೆಯಲ್ಲಿ ಮಾಡ್ತೀರಾ ನಿಶ್ಚಿತವಾಗಿ ಆ ಮಹಾಲಕ್ಷ್ಮಿ ಅನುಗ್ರಹ ಆಗುತ್ತೆ. ಹಾಗೆಯೇ ಬರೀ ಮಹಾಲಕ್ಷ್ಮಿ ಅನುಗ್ರಹ ಅಲ್ಲ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಅಂತ ಮೂರು ಜನ ತ್ರಿಗುಣಾತ್ಮಿಕ ಅಂತ ಕರೀತಾರೆ ಅವಳನ್ನ. ಆದ್ದರಿಂದ ಯಾರು ಅಕಸ್ಮಾತ್ ಮನೆಯಲ್ಲಿ ಶ್ರೀಚಕ್ರವನ್ನು ಇಟ್ಕೊಂಡ್ರೆ ವಿಶೇಷವಾಗಿ ಅಭಿಷೇಕ ಮಾಡಿ ಮಾಡ್ಬೋದು. ಈ ಮಂತ್ರವನ್ನು ಬರೆದಿಟ್ಕೊಂಡು ಈ 4 ಶುಕ್ರವಾರ ಯಾರು ಆಚರಣೆ ಮಾಡ್ತೀರಾ ಅವರು ಖಂಡಿತವಾಗಲೂ ಕೂಡ ಅನುಗ್ರಹವಾಗತ್ತೆ. ದೇವಸ್ಥಾನದಲ್ಲಿ ಮಾಡೋದಾದರೆ ನಿಂಬೆ ಹಣ್ಣಿನ ದೀಪವನ್ನು ಹಚ್ಚಿ, ನಿಂಬೆ ಹಣ್ಣಿನ ದೀಪ ಹಚ್ಚಾಗ ನೋಡಿ, ನಂಬಿಕೆ ಇರೋರು ಮಾತ್ರ ಹೇಳ್ಬೋದು, ನಾವು ನಂಬಿಕೆ ಇಲ್ದವ್ರು ನಾವು ಏನೂ ಮಾಡಲಿಕ್ಕಾಗಲ್ಲ. ಈ ನಿಂಬೆಹಣ್ಣು ದೀಪ ಯಾಕೆ ಹಚ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಕೆಲವ್ರು ಏನು ಮಾಡ್ತಾರೆ, ಬ್ಲೈಂಡಾಗಿ ಹಚ್ತಾ ಹೋಗ್ತಾ ಇರ್ತಾರೆ. ಎಷ್ಟೋ ಜನ ನನಗೆ ಕಾಲ್ ಮಾಡಿ, ಇಲ್ಲ ಎಷ್ಟೋ ಜನ ನನಗೆ ಮೇಲ್ ಮಾಡ್ತಾರೆ, ಎಷ್ಟೋ ಜನ ಕೇಳ್ತಾರೆ ಸುಮಾರು ಸಂದೇಹಗಳನ್ನು, ಸುಮಾರು ಸಂದೇಹಗಳನ್ನ ಇಟ್ಕೊಂಡಿರ್ತೀರ. ನೋಡಿ, ರಾಹು ಅಂತಕ್ಕಂಥದ್ದು ನಿಂಬೆಹಣ್ಣು, ನಂತರ ಕೇತು ಅಂತಕ್ಕಂಥದ್ದೇನಿದೆ, ಇವೆರಡೂ ಸೇರಿರ್ತಕ್ಕಂಥದ್ದು ನಿಂಬೆಹಣ್ಣಲ್ಲಿ. ಆದ್ದರಿಂದ ಆ ನಿಂಬೆಹಣ್ಣು ದೀಪನ ಉಲ್ಟಾ ಮಾಡಿ ಆ ದೀಪನ ಹಚ್ಚಕ್ಕೆ ಹೇಳ್ತೀವಿ. ಆ ದೀಪ ಏನು ಶಕ್ತಿ ಇರುತ್ತೆ ಅಂತ ಅರ್ಥ ಏನಂತಂದರೆ ನೋಡಿ, ದೀಪನ್ ಜ್ಯೋತಿ ಪರಂಬ್ರಹ್ಮ, ದೀಪದಲ್ಲಿ ಪರಬ್ರಹ್ಮವಿರ್ತಕ್ಕಂಥದ್ದು ಲಕ್ಷ್ಮೀ ಸ್ವರೂಪ ದೀಪ. ಆದ್ದರಿಂದ ಆ ನಿಂಬೆಹಣ್ಣಿನ ದೀಪ, ಕೆಲವರು ಬೆಲ್ಲಜತ್ತಲ್ಲಿ ದೀಪ ಹಚ್ತಾರೆ ಕೆಲಸ ಆಗಲಿಲ್ಲ ಅಂದಾಗ. ಆದ್ದರಿಂದ ಶುಕ್ರವಾರ ವಿಶೇಷವಾಗಿರ್ತಕ್ಕಂಥದ್ದು ಸುವಾಸಿನ್ಯರ್ಚನ ಪ್ರೀತ. ಯಾರು ನಿಮ್ಮ ಮನೆಗೆ ಆ ಸಂದರ್ಭದಲ್ಲಿ ಬರ್ತಾರೋ ಅವರಿಗೆ ವಿಳೆದೆಲೆ ಅಡಿಕೆಯನ್ನು ತಾಂಬೂಲವನ್ನು ಆಗ್ಬೋದು, ಅಥವಾ ನೀವು ಮಾಡತಕ್ಕಂಥ ನೈವೇದ್ಯವನ್ನು ಕೊಟ್ಟು ನಮಸ್ಕಾರ ಮಾಡ್ಬೋದು. ಕರೀಲೇಬೇಕು ಅಂತ ಇಲ್ಲ. ಆ ಸಂದರ್ಭಕ್ಕೆ ಯಾರಾದರೂ ಹೆಣ್ಣುಮಕ್ಕಳು ಬಂದರೆ ಅಥವಾ ಹಸು ಬಂದರೆ ಆ ಸಂದರ್ಭದಲ್ಲಿ ನಮಸ್ಕಾರ ಮಾಡಿ ಕೊಡೋದ್ರಿಂದ ವಿಶೇಷ ಫಲ ನಿಮಗೆ ಸಿಗ್ತಕ್ಕಂಥದ್ದಾಗುತ್ತೆ. ಅದರಿಂದ ಈ ಆಷಾಢ ಮಾಸದಲ್ಲಿ ಉತ್ತರಾಯಣ ಪುಣ್ಯಕಾಲದ ಕೊನೆಯ ಸಂದರ್ಭ, ದೇವತೆಗಳಿಗೆ ಹಗಲು ಕಳೆದು ರಾತ್ರಿ ಆಗ್ತಕ್ಕಂಥದ್ದು. ನೋಡಿ, ಇದೇ ಜುಲೈ ತಿಂಗಳ 16ನೇ ತಾರೀಕು ದಕ್ಷಿಣಾಯನ ಆರಂಭ ಆಗುತ್ತೆ. ಈ ದಕ್ಷಿಣಾಯನದಲ್ಲಿ ವರಮಹಾಲಕ್ಷ್ಮಿ ವ್ರತ, ಗಣಪತಿ ವ್ರತ, ನವರಾತ್ರಿ ಇವೆಲ್ಲ ಬರುತ್ತವೆ. ಹಾಗಾಗಿ ಈಗೆಲ್ಲರೂ ಕೂಡ ಏನು ಮಾಡ್ತಾ ಇದ್ದಾರೆ, ಭಾನುವಾರ ಕೂಡ ಮದುವೆ ಮಾಡಲಿಕ್ಕೆ ಆರಂಭ ಮಾಡಿಬಿಟ್ಟಿದ್ದಾರೆ. ನೋಡಿ, ಭಾನುವಾರ ದಿನ ಮದುವೆ ನಿಷಿದ್ಧ ಅಂತ ಹೇಳ್ತಾರೆ, ಮಾಡಬಾರ್ದು ಭಾನುವಾರ ದಿನ ಮದುವೆ. ಅದೇ ರೀತಿಯಾಗಿ ಕೆಲವೊಂದು ತಪ್ಪುಗಳನ್ನು ಮಾಡ್ತಾ ಇದ್ದೀವಿ. ಏನು ತಪ್ಪುಗಳನ್ನು ಯಾರು ನೋಡಿ, ಶುಕ್ರವಾರ ಮಾತ್ರ ಅಂತಲ್ಲ, ಪ್ರತಿ ತಿಂಗಳಲ್ಲೂ ವಿಶೇಷತೆ ಇರುತ್ತೆ. ಹಾಗಾಗಿ ಈ ಆಷಾಢ ಮಾಸದಲ್ಲಿ ಶುಕ್ರವಾರ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಹೇಳಿದರು. ಅದಕ್ಕೆ ಕುಂಭರಾಶಿಯವರು, ಮೀನರಾಶಿಯವರು, ಮೇಷರಾಶಿಯವರಿಗೆ ಸಾಡೆ ಸಾತೆ ನಡೀತಾ ಇರ್ತಕ್ಕಂಥದ್ದು. ಅದರಲ್ಲಿ ವೃಶ್ಚಿಕ ರಾಶಿಯವರಿಗೆ ಇವಾಗ ಧನುಸು ರಾಶಿಯವರಿಗೆ ಸ್ವಲ್ಪ ಮನೆಗೆ ಸಂಬಂಧಪಟ್ಟಿದ್ದು, ಹಣಕ್ಕೆ ಸಂಬಂಧಪಟ್ಟಿದ್ದು ವಿಶೇಷವಾಗಿರ್ತಕ್ಕಂಥ ನವಗ್ರಹಗಳಿಂದ ಗ್ರಹಚಾರ ಉಂಟಾಗುತ್ತೆ. ಅದಕ್ಕೆ ಇವರು ಅನುಷ್ಠಾನವನ್ನು ಏನು ಮಾಡಬೇಕಪ್ಪ ಅಂತಂತಂದರೆ ನೋಡಿ, ಅರಳಿ ಮರಕ್ಕೆ ವಿಶೇಷವಾದ ಶಕ್ತಿ ಇದೆ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರದ ಶಿವರೂಪಾಯ ವೃಕ್ಷರಾಜಾಯತೆ ನಮಃ.
ಈ ಮೂರು ರಾಶಿಗಳವರು ಕೂಡ ನೋಡಿ, ಜಪೇದಶ್ವತ್ಥ ಸನ್ನಿಧವು, ಈ ಶುಕ್ರವಾರ ಯಾರು ಅರಳಿ ಮರದ ಕೆಳಗಡೆ ಕೂತ್ಕೊಂಡು ಈ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತ ಶಿವರೂಪಾಯ ವೃಕ್ಷರಾಜಾಯತೆ ನಮಃ. ವೃಕ್ಷಗಳಿಗೆಲ್ಲ ರಾಜ ಯಾರಪ್ಪ ಅಂದರೆ ಅರಳಿ ಮರ. ಆದ್ದರಿಂದ ಅರಳಿ ಮರದ ಕಡೆ ಕೂತ್ಕೊಂಡು ಈ ಮಂತ್ರವನ್ನು ಹೇಳಿ ಯಾರು ಅನುಷ್ಠಾನವನ್ನು ಮಾಡ್ತಾರೆ, 50 ಬಾರಿ ಹೇಳಿ ಅವ್ರಿಗೆ ಖಂಡಿತವಾಗ್ಲೂ ಎಂಥ ಸಮಸ್ಯೆ ಇದ್ದರೂ ಪರಿಹಾರ ಆಗ್ತಕ್ಕಂಥ ಶಕ್ತಿ ಅರಳಿ ಮರದಲ್ಲಿದೆ. ಆದ್ದರಿಂದ ಈ ಆಷಾಢ ಮಾಸದಲ್ಲಿ ಅನುಷ್ಠಾನವನ್ನು ಮಾಡಿಕೊಳ್ಳಿ. ಅದೇ ರೀತಿಯಾಗಿ ಎಲ್ಲ ಏನಿದ್ದಾರೆ ವೀಕ್ಷಕರು, ಅವರಷ್ಟು ವೀಕ್ಷಕರು ಕೂಡ ಭಗವಂತನ ಅನುಗ್ರಹದಿಂದ ಮಹಾಲಕ್ಷ್ಮಿಯ ಅನುಗ್ರಹ ಸಿಗಲಿ, ಮನೆಗಳಲ್ಲಿರ್ತಕ್ಕಂಥ ಮನಸ್ತಾಪಗಳು ಪರಿಹಾರವಾಗಲಿ. ದೇಶದಲ್ಲಿ ಎಷ್ಟೆಷ್ಟೋ ಯುದ್ಧಗಳು ನಡೀತಾ ಇದೆ, ಎಷ್ಟೆಷ್ಟೋ ಮನುಷ್ಯ ಜನ್ಮ ಕುಲಜೀವಿಗಳು ಸಾಯ್ತಾ ಇದ್ದಾರೆ, ಎಷ್ಟೋ ಜನಕ್ಕೆ ಮನೆಯಲ್ಲಿ ಕಷ್ಟಗಳು ಜಾಸ್ತಿ ಇದೆ. ಇವೆಲ್ಲವೂ ಕೂಡ ನವಗ್ರಹಗಳಿಂದ ನಡೀತಾ ಇರ್ತಕ್ಕಂಥದ್ದು. ಆದ್ದರಿಂದ ಎಲ್ಲರೂ ಕೂಡ ಈ ಆಷಾಢ ಮಾಸದಲ್ಲಿ ಶುಭ ಕಾರ್ಯಗಳನ್ನು ಖಂಡಿತ ಮಾಡಬಹುದು. ಕಾಲ ಸಂದರ್ಭ ನೋಡ್ಕೊಂಡು ಮಾಡ್ಕೊಳ್ತಕ್ಕಂಥದ್ದು ಉತ್ತಮ. ಅದೇ ರೀತಿಯಾಗಿ ಯಾವುದೇ ಮೊದಲನೇದಾಗಿ ನಿಮಗೆ ಹೇಳಿದೆ, ಈ ಆಷಾಢ ಶುಕ್ರವಾರ ಅಂದರೆ ಅರ್ಥ ಶುಕ್ರನಿಂದ ಹುಟ್ಟಿರ್ತಕ್ಕಂಥ ಈ ತಿಂಗಳಾದ್ದರಿಂದ ಆಷಾಢ ಶುಕ್ರವಾರ ವಿಶೇಷ. ಜೊತೆಗೆ ಗುರುಳೇ ನಾನು ಗಾಡಿ ತೊಗೋಬೋದಾ? ಖಂಡಿತ ಕೊಂಡ್ಕೊಳ್ಳಿ. ಗುರುಳೇ ನಾನು ಜಮೀನು ತೊಗೋಬೋದಾ? ಖಂಡಿತ ತೊಗೊಳ್ಳಿ. ಗುರುಳೇ ಎಂಗೇಜ್ಮೆಂಟ್ ಮಾಡ್ಕೋಬೋದಾ? ಖಂಡಿತ ಮಾಡ್ಕೊಳ್ಳಿ. ಆಷಾಢ ಮಾಸದಲ್ಲಿ ಎಂಗೇಜ್ಮೆಂಟ್ ಮಾಡಬಾರ್ದು ಅಂತ ಹೇಳಿಲ್ಲ, ಆಷಾಢ ಮಾಸದಲ್ಲಿ ಮಾತುಕತೆ ಮಾಡಬೇಡಿ ಅಂತ ಖಂಡಿತ ಹೇಳಿಲ್ಲ, ಖಂಡಿತ ಮಾಡ್ಕೊಳ್ಳಿ. ಅದ್ರ ಜೊತೆಯಲ್ಲಿ ಅವರವರ ಕುಲ ಸಂಪ್ರದಾಯ ಅಂದರೆ ನಿಮ್ಮ ಮನೆಗಳಲ್ಲಿ ಏನು ಪದ್ಧತಿಗಳು ಮಾಡಿರ್ತಾರೆ ದೊಡ್ಡವರು ಹಿರಿಯರು, ಅದನ್ನು ಅನುಗುಣವಾಗಿ ಮಾಡ್ಕೊಂಡು ಹೋಗಿ. ಅಯ್ಯೋ ಗುರುಗಳೇ ನೀವು ಹೇಳಿಬಿಟ್ರೆ ನಮ್ಮ ಮನೇಲಿ ಆ ಪದ್ಧತಿ ಇಲ್ಲ, ಪಾಲಿಸೋಕ್ಕೆ ಹೋಗ್ಬೇಡಿ. ನಿಮ್ಮ ಹಿರಿಯರು ಏನು ಮಾಡಿರ್ತಾರೋ ಅದನ್ನು ಮಾಡ್ಕೊಂಡೋಗಿ. ಹಾಗಾಗಿ ಈ Karnataka TVಯ ಸಮಸ್ತ ವೀಕ್ಷಕರು ಕೂಡ ಈ ಆಷಾಢ ಮಾಸದಲ್ಲಿ ಭಗವತಿಯಾದಂಥ ಮಹಾಲಕ್ಷ್ಮಿ ಅನುಗ್ರಹ ಉಂಟಾಗಲಿ, ಸರ್ವೇ ಜನರಿಗೂ ಕೂಡ ಇರ್ತಕ್ಕಂಥ ಕಷ್ಟಗಳೆಲ್ಲವೂ ನಿವಾರಣೆ ಆಗಲಿ, ಸುಭಿಕ್ಷವಾಗಲಿ, ಎಲ್ಲ ಇಡೀ ಪ್ರಪಂಚ ಭಯ ಕ್ಲೇಶ ಮನಸ್ತಾಪಗಳೆಲ್ಲ ನಿವಾರಣೆ ಆಗಲಿ. ಆದಷ್ಟು ಬೇಗನ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಪ್ರಾರ್ಥನೆಗಳೇನಿದೆಯೋ ಅಷ್ಟು ಕೂಡ ನಿವಾರಣೆ ಆಗಲಿ ಅಂಥೇಳಿ ಎಲ್ಲರೂ ಮಹಾಲಕ್ಷ್ಮಿಯನ್ನು ಒಂದು ಬಾರಿ ಪ್ರಾರ್ಥನೆ ಮಾಡೋಣ. ಅದೇ ರೀತಿಯಾಗಿ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಯಾಕೆಂದರೆ ಪರೋಪಕಾರಾಯ ಇದಂ ಶರೀರಂ ಅಂದರೆ ಈ ಶರೀರವನ್ನು ದೇವರು ಕೊಟ್ಟಿರೋದು ಏನಕ್ಕೆ ಅಂದರೆ ಪರೋಪಕಾರವನ್ನು ಮಾಡಲಿಕ್ಕಂತೆ. ಅದಕ್ಕೆ ನಾವು ಎಷ್ಟು ಒಳ್ಳೆಯದನ್ನು ಬಯಸ್ತೀವಿ ಭಗವಂತ ನಮಗೂ ಅಷ್ಟು ಒಳ್ಳೆಯದು ಮಾಡ್ತಾನಂತೆ ಭಗವದ್ಗೀತೆಯಲ್ಲಿ ಹೇಳ್ತಕ್ಕಂಥದ್ದು. ಆದ್ದರಿಂದ ಸಮಸ್ತ ಜನರು ಕೂಡ ಒಳ್ಳೆಯದಾಗಲಿ ಪ್ರಾರ್ಥನೆ ಮಾಡೋಣ ಮಹಾಲಕ್ಷ್ಮಿಯನ್ನು. ಓಂ ಸರಸಿಜ ನಿಲಯೇ ಸರೋಜಹಸ್ತೆ ಧವಲತರಾಂ ಶುಕಗಂಧಮಾಲ್ಯಶೋಭೆ ಭಗವತಿ ಹರವಲ್ಲಭೆ ಮನೋಜ್ಞೆ ತ್ರಿಭುವನಭೂತಿಕರಿ ಪ್ರಸೀದ ಮಹ್ಯಂ. ಓಂ ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ.
ನಮ ಪ್ರಕೃತ್ಯೈ ಭದ್ರಾಣಿ ನೇತಾ ಪ್ರಣತಾಸ್ಮತಾಂ. ಸಮಸ್ತ Karnataka TVಯ ವೀಕ್ಷಕರಿಗೆಲ್ಲರೂ ಕೂಡ ಆಷಾಢ ಮಾಸ ಒಳ್ಳೆಯದಾಗಲಿ. ಮುಂದಿನ ವಿಶೇಷ ಸಂಚಿಕೆಯೊಂದಿಗೆ ವಿಶೇಷವಾಗಿರ್ತಕ್ಕಂಥ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.